ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಆಲ್ರೆಡಿ ಇದು ಯಾವ ವಿಡಿಯೋ ಅನ್ನೋದು ಗೊತ್ತು, ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರ, ಬೆಂಗಳೂರು shopping ವಿಡಿಯೋ. ನಾವು ಬೆಂಗಳೂರಿಗೆ ಹೋಗಿದ್ದಾಗ ಎಲ್ಲಿಗೆಲ್ಲ ಹೋಗಿದ್ವಿ, ಯಾವ ರೀತಿ ಶಾಪ್ ಮಾಡಿದ್ವಿ, ಮತ್ತು ಅದರ ಅಂದರೆ ನಾನು Minivlog ಲ್ಲಿ ಹಾಕಿದ್ದಾಗ ತುಂಬ ಜನ ಯಾವ ಮಾಲು, ಎಲ್ಲಿಗೆ ಹೋಗಿದ್ವಿ, ಅದರ ಅಡ್ರೆಸ್ ಏನು, ಮತ್ತು ಏನೆಲ್ಲ shopping ಮಾಡಿದ್ರಿ ಅಂತ ಪ್ರತಿಯೊಂದು ಕಮೆಂಟ್ ಕ್ವಶನ್ ಮಾಡ್ತಾನೇ ಇದ್ರಿ. ಅದಕ್ಕೆಲ್ಲ ಉತ್ತರ ಈ ವಿಡಿಯೋದಲ್ಲಿ ಇರುತ್ತೆ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ ನಿಮಗೆ ಅನ್ಕೋತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಭಾನುವಾರ ಬೇಗನೆ ಹೊರಟ್ಬಿಡೋಣ. ಏಕೆಂದರೆ ಮೇನ್ ಫಸ್ಟ್ ಆಫ್ ಆಲ್ ನಾವು ಭಾನುವಾರ ಹೋಗ್ತಾ ಇರೋದೇ ತಪ್ಪು, ಬೇರೆ ದಿನ ಹೋಗಬೇಕು ವೀಕ್ ಡೇಸಲ್ಲಿ. ಭಾನುವಾರ ತುಂಬಾ ರಶ್ ಇರುತ್ತೆ ಅನ್ನೋದು ಗೊತ್ತು, ಶಾಪಿಂಗಲ್ಲೆಲ್ಲ ತುಂಬಾ ರಶ್ಶು. ಅನುಭವ ನಮ್ಗೆ ಆಲ್ರೆಡಿ ತುಂಬಾ ಅನುಭವ ಆಗಿದೆ. ಭಾನುವಾರ ಟೈಮು ಎಲ್ಲೇ ಪರ್ಚೇಸಿಂಗ್ ಹೋಗಲಿ, shopping ಹೋಗಲಿ, ಏತಕ್ಕೆ ಹೋಗಲಿ, ಭಾನುವಾರ ತುಂಬ ರಶ್ ಇರುತ್ತೆ. ಬಟ್ ಚಾರ್ವಿ ಅವಿನೆಲ್ಲ ಅವ್ರ ಅಪ್ಪ ನೋಡ್ಕೋಬೇಕಾಗಿರೋದ್ರಿಂದ ಅವ್ರನ್ನ ಮನೆಯಲ್ಲಿ ಬಿಟ್ಬಿಟ್ಟು ಹೋಗೋದು ತುಂಬಾ ಕಷ್ಟ. ಮತ್ತು ಆ ಅವಿನಂತೂ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಅಲ್ವಾ, ಅವಳನ್ನ ಹೊರಗಡೆ ಎಲ್ಲ shopping ಕರ್ಕೊಂಡು ಹೋಗೋದಿಲ್ಲ. ಹಾಗಾಗಿ ಇವತ್ತು ಯಜಮಾನರು ಮನೆಯಲ್ಲಿ ಇದ್ದಿದ್ದರಿಂದ ಅವಿನ ಚಾರ್ವಿನೆಲ್ಲ ಅವ್ರ ಹತ್ರ ಬಿಟ್ಬಿಟ್ಟು ನಾವು ಹೊರಟಿದ್ವಿ. ಅಂದರೆ ಸಡನ್ನಾಗಿ ನಿನ್ನೆ ನೈಟ್ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಅಂದರೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಇವಾಗಲೇ ಹೋಗಬೇಕು ಕರೆಕ್ಟಾಗಿ ಇಂಥ ಪರ್ಟಿಕ್ಯುಲರ್ ಡೇಸಲ್ಲೇ ಹೋಗಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಲಾಸ್ಟ್ ವೀಕ್ ಹೋಗಬೇಕು ಅಂತ ಅಂದ್ಕೊಂಡು ಏನೋ ಸಣ್ಣ ಪುಟ್ಟ ಕಾರಣದಿಂದ ಅದು ಕ್ಯಾನ್ಸಲ್ ಆಗಿಬಿಡ್ತು. ಹಾಗಾಗಿ ಈ ವೀಕು ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡ್ವಿ ನಿನ್ನೆ ನೈಟು. ಮತ್ತು ನಾನು ಮತ್ತು ಕಲಾಕ ಅವರಿಬ್ಬರೇ ಹೋಗಬೇಕು ಅನ್ನೋದು ಪ್ಲ್ಯಾನ್ ಇತ್ತು. ಅಂದರೆ ಅವ್ರ ಸಿಸ್ಟರ್ ಬರ್ತೀನಿ ಅಂತ ಹೇಳಿದರು. ಆಮೇಲೆ ಸೌಮ್ಯಂಗೆ ಇವತ್ತು ರಜಾ ಇದ್ದಿದ್ದರಿಂದ ಅವಳು ಬರ್ತೀನಿ ಅಂದ್ಲಾಗಿ ನಾವು ಮೂರು ಜನ ಹೊರಟಿದ್ದೀವಿ. ಮೂರು ಜನ ಹೊರಟಿರೋದು ಒಂಥರ ಖುಷಿನೇ, ಒಬ್ರಿಗಿಂತ ಒಬ್ರಿಗೆ ಇನ್ನೊಂದು ಸ್ವಲ್ಪ ಅನುಭವ ಆಗುತ್ತೆ, ಮತ್ತು ಇನ್ನೊಂದು ಸ್ವಲ್ಪ ಒಬ್ರಿಗೊಬ್ರು ಮಾತಾಡಿಕೊಂಡು ಆರಾಮಾಗಿ shopping ಮಾಡ್ಬೋದು ಅನ್ನೋದೊಂದು ಬೆನಿಫಿಟ್ಟು. ಅಂದರೆ ಶಾಪಿಂಗ್ಗೆ ಒಬ್ಬರೇ ಇಬ್ಬರೇ ಹೋದರೆ ಸ್ವಲ್ಪ ಬೋರಿಂಗ್ ಇರುತ್ತೆ, ಜೊತೆಯಲ್ಲಿ ಒಂದು ಇನ್ನೂ ಎಕ್ಸ್ಟ್ರಾ ಇಬ್ಬರು ಮೂರು ಜನ ಇದ್ದಷ್ಟು ಖುಷಿನೇ. ಮತ್ತು ಇನ್ನೊಂದೇನಪ್ಪ ಸ್ಪೆಷಲು ಅಂದರೆ ನಾವು ಬಸ್ಸಲ್ಲಿ ಹೋಗ್ತಾ ಇರೋದು. ಹೇಗಿದ್ರು ಬಸ್ ಫ್ರೀ, ಕಾರೆಲ್ಲ ತೊಗೊಂಡೋಗೋದೇನು ಬೇಡ, ಅಂದರೆ ಕಾರ್ ತೊಗೊಂಡೋಗ್ಬೇಕು ಅಂದರೆ ಯಜಮಾನರು ಬರಬೇಕು, ಸುಮ್ಮನೆ ಆಮೇಲೆ ಮಕ್ಕಳು ಕರ್ಕೊಂಡು ಬರಬೇಕಾಗುತ್ತೆ, ಹಾಗೆ ಹೀಗೆ ಅಂತೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಬೇಡವೇ ಬೇಡ, ಆರಾಮಾಗಿ ಬಸ್ಸಲ್ಲೇ ಹೋಗೋಣ. ಬಸ್ ಹೇಗಿದ್ರು ಫ್ರೀ, ಯೂಸ್ ಮಾಡ್ಕೊಳ್ಳೋದಿಲ್ಲ ನಾವು, ತುಂಬಾ ಅಪರೂಪಪ್ಪ ಬಸ್ಸನ್ನು ಯೂಸ್ ಮಾಡ್ಕೊಳ್ಳೋದು, ಹೀಗಾದರೂ ಬಸ್ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಅಂದರೆ ಇದು ನನಗೆ ಗೊತ್ತಿಲ್ಲ, ಇದು ಅಡ್ರೆಸ್ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ನಾವು ಇಲ್ಲಿಗೆ ಬರ್ತಾ ಇರೋದು. ಇವ್ರು ಕಲಾಕ ಇದ್ದಾರಲ್ಲ, ಅಂದರೆ ಕಲಾಕ ಮೀನ್ಸ್ ಅವ್ರು ನಾನು ವರ್ಕ್ ಹೋಗ್ತಿದ್ದಾಗ ಕೊಲೀಗು, ಹಾಗೆ ಸಿಸ್ಟರು, ಫ್ರೆಂಡು ಎಲ್ಲ ಹೌದು, ಒಂಥರ ಬೆಸ್ಟ್ ಫ್ರೆಂಡ್ಸು ನಾವು. ಆದರೆ ನನಗಿಂತ ಸೀನಿಯರು, ಬಟ್ ತುಂಬ ಒಳ್ಳೆ ಫ್ರೆಂಡ್ಸ್ ಥರ ಇದ್ದೀವಿ. ಹಾಗಾಗಿ ಇವರು ಅಕ್ಕ ಮತ್ತು ಅವ್ರ ಸಿಸ್ಟರ್ ಒಂದು ಸಲ ಬಂದಿದ್ರಂತೆ ಇಲ್ಲಿಗೆ.
ಆಗ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದಾರೆ ಅವರು ಲಾಸ್ಟ್ ಬಂತು. ಹಾಗಾಗಿ ಬಾ, ಬಟ್ಟೆ ಎಲ್ಲ ಕಡಿಮೆ ಸಿಗುತ್ತೆ ಇಲ್ಲೆಲ್ಲ, ನಿನಗೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗೋಣ ಹೋಗೋಣ ಅಂತ ಅಂತಲೇ ಇದ್ದರು. ಇವಾಗ ಇವತ್ತು ನೆರವೇರಿದೆ. ನೋಡ್ತಾ ಇರ್ಬೋದು ಯಾವುದು ಅಂತ ಅಂದರೆ ಇದು ವೆಂಕಟೇಶ್ವರ ಗಾರ್ಮೆಂಟ್ಸು, ಶ್ರೀ ವೆಂಕಟೇಶ್ವರ ಗಾರ್ಮೆಂಟ್ಸು. ತುಂಬ ಜನಕ್ಕೆ, ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಶ್ರೀ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ ಇದ್ರ ಬ್ರ್ಯಾಂಚಸ್ಸು ಬೆಂಗಳೂರಲ್ಲಿ ಒಂದು 7-8 ಕಡೆ ಇದೆಯಂತೆ. ನಾವು ಹೋಗಿರೋದು ಬಂದು ನಾಗರಬಾವಿ BDA complex ಹತ್ರ. ನಾವು ಬಸ್ಸಲ್ಲಿ ಡೈರೆಕ್ಟ್ ಕೆಂಗೇರಿನಲ್ಲಿ ಬಂದು ಇಳಿದು ಕೆಂಗೇರಿಯಿಂದ ನಾಗರಬಾವಿ BDA ಕಾಂಪ್ಲೆಕ್ಸ್ಗೆ ಬಸ್ ಹತ್ತಿದ್ವಿ. ಅಲ್ಲಿಂದ ಒಂದು ಬಸ್ ಹತ್ತಿ ಡೌನ್ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಅನಿಸುತ್ತೆ ಬಸ್ ಸ್ಟ್ಯಾಂಡಿಂದ ಈ ಅಂಗಡಿ ಇರೋದು. ಅರ್ಧ ಕಿಲೋಮೀಟರ್ ವಾಕಬಲ್ ಡಿಸ್ಟೆನ್ಸಲ್ಲೇ ಬರ್ಬೋದು. ವಾಕ್ ಮಾಡಿಕೊಂಡೆ ನಾವು ಬಂದ್ವಿ, ಯಾವುದೇ ಆಟೋದಲ್ಲಿ ಏನು ಬಂದಿಲ್ಲ. ಮತ್ತು ಕೆಲವೊಬ್ಬರು ಮಾಲ ಅಂಗಡಿನ ಇನ್ನೇನು ಅಂತ ಕೇಳ್ತಾಯಿದ್ರಿ. ನಾನು ಮಾಲ್ ಅಂತ ಮೆನ್ಷನ್ ಮಾಡಿಬಿಟ್ಟಿದ್ದೆ. ಏನು ಅಂತ ಹೇಳೋದಿಕ್ಕೆ ಅಂದರೆ ಅಂಗಡಿ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ ನನಗೆ ಡೀಟೇಲಾಗಿ ಹೇಳೋಣ ಅಂದರೆ ಅದರಲ್ಲಿ ನಾನು ಒಂದು ಸ್ವಲ್ಪ ಹೇಳಿದ್ರೆ ಇನ್ನು ಎಲ್ಲಿದೆ ಅದು ಏನು ಹಾಗೆ ಹೀಗೆ ಅಂತ ಕೇಳ್ತಾನೆ ಇರ್ತಾರೆ ಕ್ವಶನ್ನ. ಅದಕ್ಕೆಲ್ಲ ನಾನು ಇದ್ರಲ್ಲಿ ಆನ್ಸರ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಮಾಲ್ಗೆ ಹೋಗಿದ್ವಿ ಅಂತ ಮಾತ್ರನೇ ನಾನು ಮೆನ್ಷನ್ ಮಾಡಿ ಹೇಳಿದ್ದೆ.
ಇಲ್ಲಿಗೆ ಬಂದಿದ್ದಂತೂ ನಮ್ಗೆ ತುಂಬಾ ಖುಷಿ ಆಯಿತು, ಹಾಗೆ ಒಳ್ಳೆ ಎಕ್ಸ್ಪೀರಿಯೆನ್ಸು ಕೂಡ ಆಯಿತು. ಮತ್ತು ಏನು ಸೈಜ್ ವೈಸ್ ಎಲ್ಲ ಡಿವೈಡ್ ಮಾಡಿ ಹಾಕಿದ್ರು. ಬಟ್ ನಮ್ಮಂಥವ್ರು ನೋಡೋರು ನೋಡ್ತಾ ನೋಡ್ತಾ ಡ್ರೆಸ್ನೆಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ರು. ಎಲ್ಲ ಸೈಜಲ್ಲಿ ಅಂದರೆ ಸೈಜ್ ಡಿವೈಡ್ ಮಾಡಿ ಇಟ್ಟಿದ್ರೆ XL XXL ಅಂತ ಅಲ್ಲಿಟ್ಟಿದ್ರೆ ಅಲ್ಲಿ ಎಮ್ಮು ಎಸ್ಸು ಕೂಡ ಎಲ್ಲ ಜೊತೆಯಲ್ಲಿ ಅಂದರೆ ಇಟ್ಬಿಟ್ಟಿದ್ರು. ಹಾಗಾಗಿ ಎಲ್ಲ ಸೈಜಲ್ಲೂ ಹುಡುಕಿ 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 ತೆಗ್ದಿರೋದು ಡ್ರೆಸ್ನ. ಅಂದರೆ ನಾವು ಹುಡುಕ್ಬೇಕು, ತುಂಬ ತಾಳ್ಮೆಯಿಂದ ಹುಡುಕಿ ತೊಗೋಬೇಕು. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಹಾಗೆ ಪಾರ್ಟಿ ವೇರ್ಗೆ, ಫಂಕ್ಷನ್ ವೇರ್ಗೆ ಎಲ್ಲದಕ್ಕೂ ಆಗುವಂಥ Dress collection ಇಲ್ಲಿತ್ತು. ಮತ್ತು ತುಂಬಾ ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸಲ್ಲಿ ಸಿಕ್ತು ಅಂತಲೇ ಹೇಳ್ಬೋದು. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು. ಅಂದರೆ ತುಂಬ ಲೋ ಕ್ವಾಲಿಟಿನಲ್ಲೂ ಇತ್ತು, ಹೈ ಕ್ವಾಲಿಟಿನಲ್ಲೂ ಇತ್ತು, ಕಡಿಮೆ ರೇಟಲ್ಲೂ ಇತ್ತು, ಜಾಸ್ತಿ ರೇಟಲ್ಲೂ ಇತ್ತು. ಎಲ್ಲ ಥರನೂ ಮಿಕ್ಸ್ ಆಗಿ ಎಲ್ಲ ಥರನೂ ಇತ್ತು. ಮತ್ತು ಪ್ಯೂರ್ ಕಾಟನ್ ಡ್ರೆಸ್ಗಳಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಮ್ಯಾಕ್ಸಿ ಡ್ರೆಸ್ ಎಲ್ಲ ಅಷ್ಟೇ, ಮ್ಯಾಕ್ಸಿ ಡ್ರೆಸ್ಸು ತುಂಬ ಕಡಿಮೆನಲ್ಲಿತ್ತು. ಅಂದರೆ ನಾವು ದೊಡ್ಡ ದೊಡ್ಡ ಮಾಲ್ಗೆ ಹೋದರೆ ಮ್ಯಾಕ್ಸಿ ಡ್ರೆಸ್ಸು ಮಿನಿಮಮ್ 1000 ಮೇಲಿರುತ್ತೆ, ಕಡಿಮೆ ಅಂದರೂ 800+ ಇರುತ್ತೆ. ಹಾಗಾಗಿ ಇಲ್ಲೆಲ್ಲ 400 500ಗೆಲ್ಲ ಒಳ್ಳೊಳ್ಳೆ ಮ್ಯಾಕ್ಸಿ ಡ್ರೆಸ್ ಇತ್ತು. ನನಗೆ ಅಂದರೆ ಹೇಳ್ತಾ ಇಲ್ವ, ತುಂಬಾ ಖುಷಿ ಆಯಿತು ಇಲ್ಲಿಗೆ ಬಂದಿದ್ದು. ಮತ್ತು ಒಳ್ಳೊಳ್ಳೆ ಕಲೆಕ್ಷನ್ ಸಿಕ್ಕಿದ್ರಂತೂ ನಮಗೆ ಹೆಣ್ಮಕ್ಳಿಗೆ ತುಂಬಾ ಖುಷಿ. ಅದರಲ್ಲೂ shopping ನಮ್ಮ ಅಂದ್ಕೊಂಡೋದ್ಕಿಂತ ಚೆನ್ನಾಗಿ ಮಾಡಿಬಿಟ್ರಂತೂ ಇನ್ನೂ ಒಳ್ಳೆ ಖುಷಿ. ಆಮೇಲೆ ನಾವು ಸ್ವಲ್ಪ ತೊಗೋಬೇಕು ಅಂದ್ಕೊಂಡ್ವಿ, ಜಾಸ್ತಿನೇ ತೊಗೊಂಡಿದ್ದೀವಿ. ಹಾಗೆ ಈ ಡ್ರೆಸ್ ನೋಡ್ತಾ ಇರ್ಬೋದು, ಇದು ನಂಗೆ ತುಂಬಾ ಇಷ್ಟ ಆಯಿತು. ಬಟ್ ಸೈಜ್ ಮಾತ್ರ ಇರಲಿಲ್ಲ, XS size ಅದು. ವೇರ್ ಮಾಡು ನೋಡಿದೆ ನಾನು, ಆದರೆ ಆಗಲಿ ಅಂತ. ಬಟ್ ವೇರ್ ಮಾಡಿದ್ಮೇಲೆ ಗೊತ್ತಾಯಿತು, ಬಟ್ ಟೈಟ್ ಆಗ್ತಾಯಿತ್ತು ಅಂದ್ಬಿಟ್ಟು ಅದನ್ನು ಅಲ್ಲೇ ರಿಟರ್ನ್ ಹಾಕ್ಬಿಟ್ಟೆ. ಮತ್ತು ಇದೊಂದು ಮ್ಯಾಕ್ಸಿ ಡ್ರೆಸ್ ನೀವು ನೋಡ್ತಾ ಇರ್ಬೋದು, ಇದು ಕೂಡ ಅಷ್ಟೇ ನನಗೆ ಫೇವ್ರೇಟು. ಇದನ್ನು ತೊಗೊಂಡು ಬಂದಿದ್ದೀನಿ. ರೇಟ್ ಏನು ರೇಟು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಮತ್ತು ಬಂದಿದ್ದ ತಕ್ಷಣವೇ ಥರ್ಡ್ ಫ್ಲೋರ್ಗೆ ಹೋಗಿ ವುಮೆನ್ಸ್ ವೇರ್ ನೋಡ್ತಾ ಇದ್ವಿ. ಫಸ್ಟೇ ಅಲ್ಲಿಗೆ ಹೋಗಿದ್ದು, ಆಮೇಲೇ ಕೆಳಗಡೆ ಎಲ್ಲ ಇಳಿದು ನೋಡಿದ್ದು.
ಫಸ್ಟು ನಮಗೆ ಏನು ಬೇಕೋ ತೊಗೊಬಿಡೋಣ ಅಂತ ಅಂದ್ಬಿಟ್ಟೆ ವುಮೆನ್ಸ್ ವೇರ್ಗೆ, ಅದು ಇರೋದು ಲಾಸ್ಟ್ ಫ್ಲೋರಲ್ಲಿ, ಅಲ್ಲಿಗೆ ಫಸ್ಟ್ ಹೋಗಿ ಅಲ್ಲೆಲ್ಲ ಸೆಲೆಕ್ಷನ್ ಮಾಡಿಕೊಂಡು ತೊಗೊಂಡು ಆಮೇಲೆ ಕೆಳಗಡೆ ಬಂದ್ವಿ. ಇಲ್ಲೆಲ್ಲ ಹಾಗೆ ಶೂಸ್ ಕಲೆಕ್ಷನ್ ಎಲ್ಲ ಇತ್ತು, ಚಪ್ಪಲ್ಲು ಬೆಟರು ಇಲ್ಲೂ ತೊಗೋಬೋದು, ಶೂಸು ಚಪ್ಪಲೆಲ್ಲ ತೊಗೋಬೋದು. ಬಟ್ ನಾನು ಶೂಸು ಚಪ್ಪಲ್ ಯಾವುದೂ ತೊಗೊಂಡಿಲ್ಲ. ಕಿಚನ್ ಟವಲ್ ಬೇಕು ಅಂದ್ಬಿಟ್ಟು ಸ್ವಲ್ಪ ಕಿಚನ್ ಟವಲು, ಹ್ಯಾಂಡ್ ಟವಲು ಮತ್ತು ಕಿಚನ್ ವೈಪ್ಸು ಆ ರೀತಿ ಒಂದು ಸ್ವಲ್ಪ ತೊಗೊಂಡೆ. ಅಲ್ಲಿಂದ ಆಮೇಲೆ ಫಸ್ಟ್ ಅಂದರೆ ಸ್ಟಾರ್ಟಿಂಗ್ ಗ್ರೌಂಡ್ ಫ್ಲೋರಲ್ಲೇ ಕಿಡ್ಸ್ ವೇರ್ ಇತ್ತು. ಆಮೇಲೆ ಕಿಡ್ಸ್ ವೇರ್ ಹತ್ರ ಬಂದ್ವಿ.
ಈ ಮಕ್ಕಳು ಬಟ್ಟೆ ಕಲೆಕ್ಷನು ಅಷ್ಟೇ ತುಂಬಾ ಚೆನ್ನಾಗಿತ್ತು, ಒಳ್ಳೊಳ್ಳೆ ಕಲೆಕ್ಷನ್ ಎಲ್ಲ ಇತ್ತು. ಅದರಲ್ಲೂ ಚಿಕ್ಕ ಮಕ್ಕಳಿಗೆ 1 ಇಯರ್ಸ್ 2 ಇಯರ್ಸ್ ಅಂಥ ಮಕ್ಳಿಗಂತೂ ತುಂಬ ಒಳ್ಳೊಳ್ಳೆ ಕಲೆಕ್ಷನು ಕಡಿಮೆ ರೇಟಲ್ಲಿ ಸಿಗ್ತಾಯಿತ್ತು. ಸ್ವಲ್ಪ ದೊಡ್ಡೋರಿಗೆ ಅಂದರೆ ಈ ಚಾರ್ವಿ ವಯಸ್ಸು ಅಂದರೆ 7-8 ವರ್ಷದ ಮೇಲ್ಗಡೆ ಇರೋರಿಗೆಲ್ಲ ಸ್ವಲ್ಪ ಬಟ್ ಕ್ವಾಲಿಟಿ ಮೇಲೆ ರೇಟ್ ಹಾಕಿದ್ರು, ಅವ್ರಿಗೆಲ್ಲ ಸ್ವಲ್ಪ ರೇಟ್ ಇತ್ತು. ಬಟ್ ಚಿಕ್ಕ ಮಕ್ಳಿಗಂತೂ 100 rupees frock, 150 rupees frock, 129 rupees frock ಈ ರೀತಿ ಎಲ್ಲ ಸಿಗ್ತಾಯಿತ್ತು. ಟೀ ಶರ್ಟ್ಗಳು ಅಷ್ಟೇ 89, 99 ಆ ಥರ ಇತ್ತು. ನಾನು ಆಲ್ಮೋಸ್ಟು ಅವಿಗೇನೆ ಫ್ರಾಕ್ಗಳನ್ನೇ ತಗೊಂಡೆ, ಮತ್ತು ಶಾರ್ಟ್ಸ್ ತಗೊಂಡೆ ಅವಳಿಗೆ. ಟೀ ಶರ್ಟ್ಗಳಿದ್ದು ಮನೆಯಲ್ಲಿ ಅವಿಗೆ ಶಾರ್ಟ್ಸ್ ಬೇಕಿತ್ತು ಅವಳಿಗೆ ಟೀ ಶರ್ಟ್ ಕೆಳಗಡೆ ಹಾಕೋದಕ್ಕೆ ಅಂದ್ಬಿಟ್ಟು. ತುಂಬಾ ಒಂದು 39 ರುಪೀಸ್ಗೆಲ್ಲ ಶಾರ್ಟ್ಸ್ ಸಿಕ್ತು, ಅದನ್ನೆಲ್ಲ ತೊಗೊಂಡಿದ್ದೀನಿ. ಒಂದು 6 7 ಒಂದು 5 ಏನೋ ತೊಗೊಂಡಿದ್ದೀನಿ ಅನಿಸುತ್ತೆ, 5 6 ಶಾರ್ಟ್ಸ್ಗಳು ಮಾತ್ರ ತೊಗೊಂಡೆ. ಅಂದರೆ 39 ರುಪೀಸ್ಗೆ ಹೊರಗಡೆ ಸಿಗೋದೇ ಇಲ್ಲ ಅನಿಸುತ್ತೆ, ಬಟ್ ಕ್ವಾಲಿಟಿನೂ ಕೂಡ ಹಂಗೆ ಚೆನ್ನಾಗಿತ್ತಲ್ಲ, ಹಾಗಾಗಿ ಅದನ್ನು ತೊಗೊಂಡೆ.
ಅರ್ಬಿಗೆ ಸ್ವಲ್ಪ ಟೀ ಶರ್ಟು, ಸ್ಕರ್ಟು ಆ ರೀತಿ ತೊಗೊಂಡೆ. ಅವಳಿಗೆ ಫ್ರಾಕ್ ಅಷ್ಟೊಂದಾಗಿ ಕಲೆಕ್ಷನ್ ಸಿಕ್ಕಿಲ್ಲ. ಮತ್ತು ನನಗೇನೆ ತುಂಬ ಜಾಸ್ತಿ ತೊಗೊಂಡಿದ್ದು, ಬಿಲ್ ಹಾಕ್ಸ್ಬೇಕಾದ್ರೇ ಗೊತ್ತಾಗಿದ್ದು ನನಗಿಷ್ಟೊಂದು ತೊಗೊಂಡಿದ್ದೀನಿ, ಹಾಗೆ ಇಷ್ಟು ಬಿಲ್ ಆಗ್ತಾಯಿದೆ ಅಂತ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ, ನಾವು ವೀಡಿಯೋ ಮಾಡ್ಕೊಳ್ತಾ ಇದ್ದಿದ್ದು ಅವ್ರಿಗೆ ಗೊತ್ತೇ ಇರಲಿಲ್ಲ. ನಾನು ಯಾಕೆ ಇದನ್ನೆಲ್ಲ ವೀಡಿಯೋ ಮಾಡಾಕ್ತಾ ಇದ್ದೀನಿ ಅಂತಂದರೆ ಬೇರೆಯವ್ರಿಗೆ ಯೂಸ್ ಆಗುತ್ತೆ. ಹಾಗೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಅಂದರೆ ಕಡಿಮೆ ರೇಟಲ್ಲಿ ಬಟ್ಟೆ ಸಿಗೋದು ಅಂದರೆ ಕಷ್ಟನೇ. ಹಾಗಾಗಿ ಒಳ್ಳೊಳ್ಳೆ ಬಟ್ಟೆ ಎಲ್ಲ ಕಡಿಮೆ ರೇಟಿಗೆ ಸಿಗ್ತಾ ಇದೆಯಲ್ಲ, ಹಾಗೆ ತುಂಬ ಜನಕ್ಕೆ ಯೂಸ್ ಆಗುತ್ತೆ ಇದು ಅಂತ ಅನ್ನೋದಕ್ಕೋಸ್ಕರ ನಾನು ವೀಡಿಯೋ ಮಾಡಿ ಹಾಕ್ತಾ ಇರೋದಷ್ಟೇ. ಹಾಗಂತ ಪ್ರಮೋಷನ್ ವೀಡಿಯೋ ಅಂತ ಅಂದ್ಕೋಬೇಡಿ. ಮತ್ತು ಬಿಲ್ ಹಾಕ್ಸ್ಬೇಕಾದ್ರೆ ಗೊತ್ತಾಗಿದ್ದು ಅಂತ ಹೇಳಿದ್ನಲ್ಲ, ಬಿಲ್ ಹಾಕ್ಸ್ಬೇಕಾದ್ರೆ ಬಿಲ್ ನೋಡಿದ ಮೇಲೆ ಗೊತ್ತಾಗಿದ್ದು ನಾನು 4999ಗೆ ಪರ್ಚೇಸ್ ಮಾಡಿದ್ದೀನಿ ಅಂತ. 4999 ಆಯಿತು. ಹಾಗೆ ಅವ್ರು ಬಿಲ್ ಹಾಕ್ತಾ ಇದ್ದಾಗಲೂ ಹಾಗೆ ನೋಡ್ತಾನೇ ಇದ್ದೆ, ಕಣ್ಣಾಯಿಸ್ತಾ ಇದ್ದೆ, ಎಷ್ಟು ಹೋಗುತ್ತೋ ಎಷ್ಟು ಹೋಗುತ್ತೋ ಅಂತ. ನಾನು ಅಂದರೆ ನಾನು ಇಷ್ಟೊಂದು ತೊಗೊಂಡಿದ್ದೀನಿ ಅನ್ನೋದು ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಸುಮ್ಮನೆ ಇಷ್ಟ ಆದವನ್ನೆಲ್ಲ ಎತ್ತಿ ಎತ್ತಿ ಬ್ಯಾಗ್ ಹಾಕೋಬಿಟ್ಟಿದ್ದೆ. ಆಮೇಲೆ ತೆಗಿತಾ ಇದ್ದರೆ ಅಯ್ಯೋ ಇನ್ನೂ ಇಷ್ಟೊಂದು ಬಟ್ಟೆ ತೊಗೊಂಡಿದ್ದೀನ, ಇನ್ನೂ ಇಷ್ಟೊಂದು ಬಟ್ಟೆ ತೊಗೊಂಡಿದ್ದೀನಾ ಅಂತ ಅನಿಸ್ತಾನೆ ಇತ್ತು. ಬ್ಯಾಗಿಂದ ತೆಗಿತಾ ತೆಗಿತಾ ಆಮೇಲೆ ಗೊತ್ತಾಯಿತು ನಾನು ಇಷ್ಟು ಬಟ್ಟೆ ತೊಗೊಂಡಿದ್ದೀನಿ, 5,000 ರೂಪಾಯಿಗೆ 1 ರೂಪಾಯಿ ಕಡಿಮೆ ಬಿಲ್ ಮಾಡಿದ್ದೀನಿ ಅಂತ. ಆಮೇಲೆ ಏನೂ ಮಾಡೋದಕ್ಕಾಗಲ್ಲ, ಯಾವುದನ್ನು ರಿಟರ್ನ್ ವಾಪಸ್ ಕೊಡಬೇಕು ಅಂತಲೂ ಅನ್ನಿಸ್ಲಿಲ್ಲ. ಎಲ್ಲ ವರ್ತಿದೆ, ಎಲ್ಲ ಆರಾಮಾಗಿ ತೊಗೋಬೋದು ಅಂತ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಹಾಗಾಗಿ ಎಲ್ಲನೂ ತೊಗೊಂಡೆ. ಅಂದರೆ ಒಂದೇ ಸಲ ನಾನು ಯೂಸ್ ಮಾಡಿಲ್ಲ ಅಂದರೂ ಇಟ್ಕೊಂಡಾದರೂ ಯೂಸ್ ಮಾಡ್ಬೋದು. ಈ ಹೊಸ ಬಟ್ಟೆ ಅಲ್ಲಿ ಇಲ್ಲಿ ತೊಗೊಳೋದಿಲ್ವಾ, ಹೇಗಿದ್ದರೂ ಇಟ್ಕೊಂಡು ಯೂಸ್ ಮಾಡ್ಬೋದು, ಇಷ್ಟು ಕಡಿಮೆ ರೇಟಲ್ಲಿ ಸಿಗ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಖುಷಿಯಿಂದ ಒಂಥರ ತೃಪ್ತಿಯಿಂದ ಆಮೇಲೆ ಅಂಗಡಿಯಿಂದ ಆಚೆ ಹೊರಟ್ವಿ.
ಒಂದೊಂದು ಮಾಲು ಅಥವಾ ಸ್ಮಾರ್ಟ್ ಬಜಾರು, ಡಿ ಮಾರ್ಟು ಈ ರೀತಿ ದೊಡ್ಡ ದೊಡ್ಡ ಅಂಗಡಿಗಳಲ್ಲೆಲ್ಲ ಬ್ಯಾಗ್ ಕೊಡೋದಿಲ್ಲ. ಮತ್ತು ಅದಕ್ಕೆ ಅಮೌಂಟ್ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಹಾಗಾಗಿ ನಾವೇನು ಮಾಡಿದ್ವಿ, ಇಲ್ಲೂ ಅದೇ ರೀತಿ ಮಾಡ್ತಾರೇನೋ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಬ್ಯಾಗೆಲ್ಲ ಎತ್ಕೊಂಡು ಬಂದಿದ್ವಿ ಮೂರು ಜನನು. ಬಟ್ ಇಲ್ಲಿ ಬ್ಯಾಗ್ ಅವ್ರದ್ದೇ ಬ್ಯಾಗ್ ಕೊಟ್ಟರು. ಅದೊಂಥರ ಹೇಗಿದ್ರು ನಮ್ಮ ಬ್ಯಾಗು ಎಕ್ಸ್ಟ್ರಾ ಉಳ್ಕೊಳ್ತು ಅಂತ ಅಂದ್ಬಿಟ್ಟು ಅದೆಲ್ಲ Chikpete ನಲ್ಲಿ shopping ಮಾಡೋದಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಆ ಬ್ಯಾಗೆಲ್ಲ ಹಾಗೆ ಇಟ್ಕೊಂಡು ಇವ್ರು ಕೊಟ್ಟಿದ್ದ ಬ್ಯಾಗ್ ಎತ್ಕೊಂಡ್ವಿ. ಆಮೇಲೆ ಆ ಬ್ಯಾಗಲ್ಲೆಲ್ಲ ಇವ್ರ ಬ್ರ್ಯಾಂಚಸ್ಗಳು ತುಂಬ ಕಡೆ ಇದೆ ಅಂತಂದರು. ಅಂದರೆ ಬೆಂಗಳೂರಲ್ಲೇ ಒಂದು 7-8 ಕಡೆ ಇದೆಯಂತೆ ಇದೇ ಬ್ರ್ಯಾಂಚಸ್ಸು. ಅಂದರೆ ಶ್ರೀ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅನ್ನೋದು ಮಲ್ಲೇಶ್ವರಮ್ಮು, ವಿಜಯನಗರ ಮತ್ತು ಇನ್ನೂ ಯಾವುದ್ಯಾವುದೋ ಬ್ಯಾಗ್ ಮೇಲಿತ್ತು. ಅದನ್ನೆಲ್ಲ ನೆಕ್ಸ್ಟು ನಾನು ಡೀಟೇಲಾಗಿ ತೋರಿಸ್ತೀನಿ. ಅಂದರೆ ಏನೇನೆಲ್ಲ shopping ಮಾಡಿದ್ದೀನಿ ಅನ್ನೋದನ್ನು ನಾನು ಸಪ್ರೇಟು ಲಾಗ್ ಮಾಡಿ ಹಾಕ್ತೀನಿ. ಅಂದರೆ ನಾನು ಅಂಗಡಿ ಒಳಗಡೆನೇ ಏನೇನೆಲ್ಲ ತೊಗೊಂಡೆ, ಏನು ರೇಟಲ್ಲಿ ಇದೆ ಅದು ಅಂತ ಅನ್ನೋದನ್ನು ಹಾಗೆ ಹಾಕೋಣ ಅಂದ್ಕೊಂಡೆ. ಬಟ್ ಅಲ್ಲಿ ನನಗೆ ಒಂದು ಸಾಂಗ್ ಸೆಟ್ ಮಾಡಿಬಿಟ್ಟಿದ್ರು ಒಳಗಡೆ, ಅಂಗಡಿ ಒಳಗಡೆ. ಹಾಗಾಗಿ ಅದೇನಾದರೂ ನಾನು ಡೈರೆಕ್ಟ್ ಅದೇ ಥರ ಹಾಕ್ಬಿಟ್ರೆ, ವಾಯ್ಸ್ ಓವರ್ ಕೊಡ್ದೇನೆ ಅದನ್ನೇ ಹಾಕ್ಬಿಟ್ರೆ ಕಾಪಿರೈಟ್ಸ್ ಬಂದುಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಹಾಕಿಲ್ಲ. ಹಾಗಾಗಿ ಸಪ್ರೇಟೇ, ಅಂದರೆ ಸಪ್ರೇಟ್ ಲಾಗ್ ಮಾಡೋಣ, ಈ ಪ್ರೈಸ್ ಎಲ್ಲ ಡೀಟೇಲಾಗಿ ತಿಳಿಸೋಣ, ಅದ್ರ ಬಟ್ಟೆ ಯಾವ ರೀತಿ ಇದೆ, ಕ್ವಾಲಿಟಿ ಯಾವ ರೀತಿ ಇದೆ, ಅಂದರೆ ಯಾವ ರೀತಿ ನಾನೇನೆಲ್ಲ ತಗೊಂಡೆ ಅನ್ನೋದೆಲ್ಲ ಒಂದು ಐಡಿಯಾ ಬರುತ್ತೆ. ಮಕ್ಕಳಿಗೆಲ್ಲ ಏನು ತೊಗೊಂಡಿದ್ದೀನಿ ಅನ್ನೋದೆಲ್ಲ ಅಂದರೆ ಆಲ್ರೆಡಿ ತುಂಬ ಕೇಳಿದ್ದಾರೆ ನನಗೆ, ನಾನು Minivlog ಹಾಕಿದಾಗ್ಲೇ ಏನೆಲ್ಲ ತೊಗೊಂಡಿದ್ದೀರಾ ಅದ್ರದ್ದು ಲಾಗ್ ಮಾಡಿ ಹಾಕಿ ಅಂತ. ಹಾಗಾಗಿ ಯೂಸ್ ಆಗುತ್ತೆ ಬೇರೆಯವ್ರಿಗೆ ಅಂತ ಅಂದ್ಬಿಟ್ಟು ಅದು ಸಪ್ರೇಟ್ ವ್ಲಾಗ್ ಅಂದರೆ ಇದ್ರ ಜೊತೆನೇ ತೋರಿಸೋಣ ಅಂದ್ಕೊಂಡೆ. ಬಟ್ ತುಂಬಾ ಲಾಂಗ್ ಆಗಿಬಿಡುತ್ತೆ, ಬೇಡ ಅಂತ ಅಂದ್ಬಿಟ್ಟು ಸಪ್ರೇಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ ಎಲ್ಲಿ ಏನೆಲ್ಲ ಇಲ್ಲಿ shopping ಮಾಡಿದ್ದೀನಿ ಅಂತ. ಮತ್ತು ನಾವು ಹೇಗಿದ್ರು ಟೈಮ್ ಇತ್ತು, ಒಂದು ನಾವು ಅಂಗಡಿ ಒಳಗಡೆ ಬಂದಾಗ 11:15, 11, 11:15, 11:30 ಅನಿಸುತ್ತೆ. 2:30 3 ಗಂಟೆ ಹತ್ತತ್ರ ಆಗಿಬಿಡ್ತು ಇಲ್ಲೇ. ಆಮೇಲೆ ಹೋಗೋದಾ ಬೇಡವಾ, Chikpete ಗೆ ಹೋಗೋಣ ಅಂತಂದ್ರು ಇವರು. ಹೋಗೋದಾ ಬೇಡವಾ ಅಂತ ಅನ್ಕೋತಾ ಇದ್ವಿ. ಆದರೂ ಒಂದು 2 ಅವರ್ ಆದರೂ shopping ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. Chikpete ಗೆ ಹೋಗೋಣ ಅಂದ್ಬಿಟ್ಟು ಊಟ ಮುಗಿಸ್ಕೊಂಡು ಅಲ್ಲೇ ಅಲ್ಲಿಂದ ಒಂದು 2 ಬಸ್ ಹತ್ತಿದ್ವಿ ಇಲ್ಲಿ Chikpete ಗೆ. ಅಡ್ರೆಸ್ಸು ಯಾವುದೋ ಅಷ್ಟೊಂದು ಗೊತ್ತಿಲ್ಲ. ಅಲ್ಲಿಂದ ಫಸ್ಟ್ ಒಂದು ಬಸ್ ಹತ್ತಿದ್ವಿ. ಅಲ್ಲಿಂದ KR ಮಾರ್ಕೆಟ್ಗೆ ಬಸ್ ಹತ್ತಿ KR ಮಾರ್ಕೆಟಿಂದ Chikpete ಗೆ ಬಂದ್ವಿ. KR ಮಾರ್ಕೆಟಿಂದ Chikpete ಗೆ ನಡ್ಕೊಂಡೇ ಬರ್ಬೋದು. ಅಲ್ಲಿಂದ ಡೈರೆಕ್ಟ್ ಇಲ್ಲಿ Chikpete ಗೆ ಬಂದ್ವಿ. ಅಂದರೆ KR market bus ಸ್ಟ್ಯಾಂಡಿಂದ Chikpete ಗೆ ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಅರ್ಧ ಕಿಲೋಮೀಟರ್ ಆಗಲ್ಲ ಅನ್ಕೋತೀನಿ. ಅಲ್ಲಿಂದ ಇಲ್ಲಿ ನಡ್ಕೊಂಡು ಬಂದ್ವಿ. ಮತ್ತು ನಾವು Chikpete ಗೆಲ್ಲ ಹೋಗಿ ಆಲ್ರೆಡಿ ಒಂದು 2 ವರ್ಷದ ಮೇಲಾಗಿತ್ತು. ನಾನು ಒಂದು 2 ವರ್ಷದ ಹಿಂದೆ ಹೋಗಿದ್ದೆ. ಇವರಂತೂ ಆಲ್ರೆಡಿ ಒಂದು 4-5 ವರ್ಷದ ಹಿಂದೆ ಯಾವಾಗೋ ಒಂದು ಸಲ ಬಂದಿದ್ದಷ್ಟೇ. ಅಲ್ಲೆಲ್ಲ ಯಾವ ರೀತಿ ಇದೆ ನೋಡೋಣ, ನಮಗೇನಾದರೂ ಯೂಸ್ ಆಗುವಂಥವು ಇರುತ್ತೆ ತಗೊಳ್ಳೋಣ ಅಂತ ಅನ್ನೋ ಇದಕ್ಕೆ ಬಂದ್ವಿ. ಅಂದರೆ ತುಂಬ ವರ್ಷಗಳಾಗಿದ್ದೆಲ್ಲ Chikpete ನೋಡಿ, ಅಲ್ಲೂ ಯಾವ ರೀತಿ Dress collection ಆಗಿರ್ಬೋದು, ಬೇರೆ ಇನ್ನೇನಾದರೂ ಐಟಮ್ ಸಿಗುತ್ತೆ ಅಂದ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಬಂದ್ವಿ.
ಮತ್ತು ಇಲ್ಲಿ ನಾವು ಆಲ್ರೆಡಿ ಇಲ್ಲಿಗೆ ಬರೋಷ್ಟು ಕರೆಕ್ಟಾಗಿ 4 ಗಂಟೆ ಆಯಿತು. ಫಿಕ್ಸ್ ಆಗಿಬಿಟ್ಟಿದ್ವಿ, 4 ಗಂಟೆಯಿಂದ 6 ಗಂಟೆವರೆಗೂ ಮಾತ್ರನೇ ನೋಡಬೇಕಿಲ್ಲಿ, ಆಮೇಲೆ ಹೊರಟ್ಬಿಡೋಣ 6 ಗಂಟೆ, ಆಮೇಲೆ ಕತ್ತಲೆ ಆಗಿಬಿಡುತ್ತೆ ಬಸ್ ಹತ್ತಿ ಹೊರಡೋಷ್ಟರಲ್ಲಿ ಅಂತ ಅಂದ್ಬಿಟ್ಟು ಫಿಕ್ಸ್ ಆಗಿಬಿಟ್ಟೆ. ನಾವು ಕರೆಕ್ಟಾಗಿ 2 ಅವರ್ ಟೈಮ್ ತೊಗೊಂಡು ಇಲ್ಲೆಲ್ಲ ಶಾಪ್ ಮಾಡೋದಕ್ಕೆ ಬಂದ್ವಿ. ಬಟ್ ತುಂಬಾ ಜನ, ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಜನ ಇದ್ದರು. ಏನಪ್ಪ ಇಷ್ಟೊಂದು ಜನ ಇದೆ, ಯಾವ ರೀತಿ shopping ಮಾಡೋದು ಅಂತ ಅಂದ್ಕೊಂಡೆ ನೋಡಿದ್ವಿ. ಅಂದರೆ ಸಂಡೇ ಹಾಲಿಡೇ ಅಂತೂ ತುಂಬಾ ರಶ್ ಇರುತ್ತಂತೆ ಯಾವಾಗ್ಲೂ ಅಷ್ಟೇ. ಮತ್ತು ಸಂಡೇ ಬಜಾರ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸಂಡೇ ಬಜಾರು ಅಷ್ಟು ಟೈಮ್ ಇರಲ್ಲ, ಸಂಡೇ ಬಜಾರ್ಗಾದರೆ ಟೈಮ್ ಜಾಸ್ತಿ ಬೇಕು ಅಂತ ಅಂದ್ಬಿಟ್ಟು ಸಂಡೇ ಬಜಾರ್ಗೆ ಹೋಗಿಲ್ಲ. ಅಲ್ಲಿಗೆ ಬೇಕಾದರೆ ಇನ್ನೊಂದು ದಿನ ಹೋಗೋಣ ಅಂತ ಅಂದ್ಬಿಟ್ಟು ಜಸ್ಟ್ Chikpete ಒಳಗಡೆ ಬಂದು ಇಲ್ಲೇನೇನೆಲ್ಲ ಇದೆ ಅಂತ ಹಾಗೆ ನೋಡಿಕೊಂಡು ಒಂದಷ್ಟು shopping ಮಾಡ್ತಾಯಿದ್ದೀವಿ. ಇಲ್ಲಿ ಟಾಪ್ಸ್ 650ನಾ? 2 ಕಾ 1 ಕಾ? ಎಷ್ಟು ಒಂದು ಸೆಟ್ಟು? 650 ಒಂದು ಸೆಟ್ಟಾ?
ಬೇಡ.
ಏ 300 ರೂಪಾಯಿ ಕಾಟನ್ ಹೋಗ್ಬಿಡ, ಏನಿಲ್ಲ.
ಇದ್ರಲ್ಲಿ ಇನ್ ಬೇರೆ ಕಲರ್ಸ್ ಯಾವಿದೆ? ಡಬಲ್ ಎಕ್ಸೆಲ್ ಲಾಸ್ಟಾ? ಡಬಲ್ ಎಕ್ಸೆಲ್ ಯಾವುದು?
ಡಬಲ್ ಎಕ್ಸೆಲ್ ಲಾಸ್ಟ್.
ಓಪನ್ ಮಾಡಿ ನೋಡು. ಆಗಲ್ಲ ಅನ್ಸುತ್ತೆ. ಅಯ್ಯೋ, ಚೆನ್ನಾಗೈತೆ. ಅದ್ ನೋಡು. ಎಲ್ ತಗೋ.
ಏ ಕಾಟನ್ ಇನ್ನು ಬೇಕ್ರಿ.
ಚೆನ್ನಾಗೈತೆ.
ಇದಪ್ಪ, ಇದೊಂದು ಕೊಡಪ್ಪ. ಸರಗಳವೆ ಇನ್ನೂ ನೋಡೋಣ. ನಾವು ನೋಡಿದ್ರೆ ಮನೆ ಸಂಜೆ ಅದ್ರಲ್ಲೇ ಎತ್ಕೊಟ್ಬಿಡ್ತೀನಿ ಬನ್ನಿ ಇಲ್ಲಿ.
ಕ್ಲೋಸ್.
ನೋಡ್ತೀನಿ. ಏ ಹಾಕ, ಈಗೆಲ್ಲ ಇದೇ ಫ್ಯಾಷನ್ ಕಣಕ್ಕ. ತಗ ಬಂದವಳು ನಮ್ ಕಾವ್ಯ ಈ ತರದ್ದು. ಚೆನ್ನಾಗ್ ಕಾಣಲ್ವೇ ಸೀರೆ ಮೇಲೆ?
ಚೆನ್ನಾಗ್ ಕಾಣಿಸ್ತದೆ, ಚೆನ್ನಾಗ್ ಕಾಣಿಸ್ತದೆ.
ಬ್ಲ್ಯಾಕ್ ಯಾವ್ದಾರು ಒಂದ್ ತಗೊಬರ್ತೀನಿ. ಬ್ಲ್ಯಾಕ್ ತಗೊಳ್ಳ, ಇದು ತಗೊಳ್ಳ. ಬ್ಲ್ಯಾಕ್ ಬೇರೆದಕ್ಕೆ ಮ್ಯಾಚ್ ಆಗುತ್ತಲ್ವ?
ಈಗ ಓಡೋಮೆ.
ಏ 100 ರೂಪಾಯಿ ಅಲೆ, 100 ರೂಪಾಯಿ ಕೊಡ್ತೀರಿ ಹೊಟ್ಟೊಬ್ರಲ್ಲ. ರೂಬಿ ಅದೇ ಬೆಲೆ.
ನನಗೆ ಈ ಸರ ತುಂಬಾ ಇಷ್ಟ ಆಯಿತು. ಜಸ್ಟ್ 100 ರೂಪಾಯಿ ಅಂತ ಅಂದ್ಬಿಟ್ಟು ಅವರೆಲ್ಲ ಹೇಗೆ ಕಾಣುತ್ತೆ ಏನೋ ಹಾಕಿ ನೋಡು ಅಂತಂದರು. ಆಮೇಲೆ ಹಾಕಿ ನೋಡಿದ್ಮೇಲೆ ನನಗೆ ಯಾಕೋ ಇಷ್ಟ ಆಯಿತು. ಅದರಲ್ಲಿ ಬ್ಲ್ಯಾಕ್ ಕಲರ್ ಇಷ್ಟ ಆಯಿತು, ಹಾಗಾಗಿ ಬ್ಲ್ಯಾಕ್ ತೊಗೊಂಡೆ. ಬೇರೆ ಕಲರೆಲ್ಲ ವೇರ್ ಮಾಡಿ ನೋಡಿದೆ, ಅದೆಲ್ಲ ಯಾವುದು ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಆಮೇಲೆ ಸೌಮ್ಯ ಸ್ವಲ್ಪ ಏನಾದರೂ ಕಾಮಿಡಿ ಮಾಡಿಬಿಡ್ತಾಳೆ ಮಧ್ಯ ಮಧ್ಯದಲ್ಲಿ. ಮತ್ತು ಇನ್ನೊಂದೇನು ಅಂದರೆ, ನಾವು ಸ್ವಲ್ಪ ಹಳ್ಳಿ ಭಾಷೆನಲ್ಲೇ ಮಾತಾಡೋದು, ನಮ್ಮ ಮಂಡ್ಯ ಭಾಷೆನ ಬಿಡೋದಕ್ಕಾಗಲ್ಲ ಅಲ್ವಾ. ನಾನು ಯಾವುದೇ ಸಿಟಿಗೆ ಹೋದರೂ ಎಲ್ಲೇ ಇದ್ರೂ ಅಷ್ಟೇ ನಮ್ಮ ಮಂಡ್ಯ ಭಾಷೆನಲ್ಲೇ ನಾವು ಮಾತಾಡೋದು, ಏನು ಅನ್ಕೋಬೇಡಿ. ಜಾಸ್ತಿ ವಾಯ್ಸ್ ಓವರ್ ಕೊಡೋದಕ್ಕಿಂತ ಹಾಗೆ ನ್ಯಾಚುರಲ್ಲಾಗೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನಾವೇನೆಲ್ಲ ಮಾತಾಡ್ತಾ ಇದ್ವಿ ಅಂತ ಸಣ್ಣ ಪುಟ್ಟ ಹಾಗಾಗಿ ಕ್ಯಾಪ್ಚರಲ್ಲಿ ಹಾಗಾಗಿ ತೋರಿಸಿದ್ದೀನಿ. ಅಂದರೆ ಎಲ್ಲದಕ್ಕೂ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಅದು ನ್ಯಾಚುರಲಾಗಿ ಅನಿಸೋದಿಲ್ಲ. ಮಧ್ಯ ಮಧ್ಯದಲ್ಲಿ ಅದು ಇದು ನಾವು ಏನೆಲ್ಲ ಮಾತಾಡ್ತೀವಿ, ಯಾವ ರೀತಿ ಅದು ಪರ್ಚೇಸ್ ಮಾಡ್ತೀವಿ, ಯಾವ ರೀತಿ ತೊಗೋತೀವಿ ಅನ್ನೋದನ್ನೆಲ್ಲ ನ್ಯಾಚುರಲಾಗಿ ತೋರಿಸ್ಬೇಕು ಅಂತ ಆಲ್ಮೋಸ್ಟ್ ಒಂದೊಂದನ್ನು ನಾನು ವಾಯ್ಸ್ ಓವರ್ ಕೊಡ್ದೇ ಇರೋದನ್ನು ಇದಾಗೆ ಹಾಕಿದ್ದೀನಿ. ಹಾಗೆ ಬ್ಯಾಗ್ಗಳ ಕಲೆಕ್ಷನ್ ತುಂಬಾ ಇದ್ದು ಇಲ್ಲಿ, ತುಂಬಾ ಬ್ಯಾಗ್ ಕಲೆಕ್ಷನ್ ತುಂಬಾ ಚೆನ್ನಾಗಿದ್ದು. ಅದರಲ್ಲಿ ಸೌಮ್ಯನೂ ಒಂದು ಬ್ಯಾಗ್ ತೊಗೊಂಡ್ಲು.
ಯಾವ ಕಲರ್ ಚೆನ್ನಾಗಿದೆ ಈ ಕಲರ್
ನಾನು ಇನ್ನೊಂದು ಕಲರ್ ನೋಡಿಲ್ಲ. ಇದು ಪ್ಯಾಂಟ್ ಮೇಲೆ ಚೆನ್ನಾಗಿದೆ.
ಚೆನ್ನಾಗ್ ಕಾಣ್ತಿಲ್ವಾ ನಿಂಗೆ? ಇಡೀ ಎರಡು.
ಹಾ, ಆ ಕಲರ್ ಚೆನ್ನಾಗಿದೆ.
ಅಂತ ಇಲ್ಲ ಅಲ್ರಿ ಕಲರ್ ಗ್ರೀನ್ ಅಲ್ಲಿ.
ಹ್ಮ್ ಹ್ಮ್ ಚೆನ್ನಾಗದೆ ಇದು.
ಕಲರ್.
ಹ್ಮ್.
ಬೇರೆ ಪೀಸ್, ಬೇರೆ ಪೀಸ್ ಇಲ್ವಾ? ನೀವೇನ್ ತಗೊಂಡಿರಾ? ಪ್ಯಾಂಟ್ ಚೆನ್ನಾಗದಲ್ಲ ಅದು.
ಫೋನ್ ಬತ್ತಾದ.
ಕಲಾಕಂಗೆ ಗ್ರಾಸ್ ಮ್ಯಾಟ್ ಬೇಕು ಅಂತ ಅಂದ್ಬಿಟ್ಟು ಕೇಳೋಣ, ವಿಚಾರಿಸೋಣ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಹೋದ್ವಿ. ಬಟ್ ಗ್ರಾಸ್ ಮ್ಯಾಟೆಲ್ಲ ಕಾಸ್ಟ್ಲಿ ಹೇಳಿದ್ರು. ಅದಕ್ಕೆ ಅಕ್ಕ ಆನ್ಲೈನಲ್ಲೇ ಪರ್ಚೇಸ್ ಮಾಡೋರಿಗೆ ಬನ್ನಿ ಅಂತ ಹೇಳಿದೆ. ಏಕೆಂದರೆ ಒಂದೊಂದು ಆನ್ಲೈನಲ್ಲೇ ರೇಟ್ ಕಡಿಮೆ ಇರುತ್ತೆ, ಒಂದೊಂದು ಅಂಗಡಿನಲ್ಲಿ ಕಡಿಮೆ ಇರುತ್ತೆ. ಕೇಳಿ ಮಾಡಿ ವಿಚಾರಿಸೇ ತೊಗೋಬೇಕು. ನೋಡಿ, ಇಲ್ಲಿ ಗ್ರಾಸ್ ಮ್ಯಾಟೆಲ್ಲ ಜಾಸ್ತಿ. ನಾನೊಂದು ಆನ್ಲೈನಲ್ಲೆಲ್ಲ ಆರ್ಡರ್ ಮಾಡಿದ್ನಲ್ಲ ಮೀಶೋದಲ್ಲೆಲ್ಲ, ಅದು ಜಸ್ಟ್ 100 ರುಪೀಸ್ಗೆಲ್ಲ ಸಿಗುತ್ತೆ. ಇಲ್ಲೆಲ್ಲ ಅದು 250, 300 ಅಂತ ಹೇಳ್ತಾಯಿದ್ರು ಅಷ್ಟು ಅಗ್ಲಕ್ಕೇ. ಹಾಗಾಗಿ ಅಕ್ಕ ಆನ್ಲೈನಲ್ಲೇ ಆರ್ಡರ್ ಮಾಡೋರಿಗೆ ಬನ್ನಿ, ಕಡಿಮೆ ರೇಟ್ ಇರೋದನ್ನ ಮಾತ್ರ ಪರ್ಚೇಸ್ ಮಾಡಿ ಅಂತ ಹೇಳಿದೆ. ಹಾಗೆ ಭತ್ತದ ತೋರಣ ಬೇಕಿತ್ತು ನನಗೆ ಮತ್ತು ಅವ್ರ ಕಲಾಕ ಅವ್ರಿಗೆ ಇಬ್ರಿಗೂ ಬೇಕಿತ್ತು ನಮಗೆ. ಹಾಗಾಗಿ ಕೇಳ್ತಾ ಇದ್ದೆ, ಇಬ್ಬರು ತೊಗೋತೀವಿ, ಇಲ್ಲ ಇನ್ನೊಂದು ಪೀಸ್ ಎಕ್ಸ್ಟ್ರಾ ತೊಗೋತೀವಿ, 3 ಪೀಸು ಕಡಿಮೆಗೆ ಹಾಕ್ಕೊಡಿ ಅಂತ ಕೇಳ್ತಾ ಇದ್ದೆ. ಆಯಿತು ನಡೀರಿ ಒಳಗಡೆ ಅಂತ ಹೇಳಿದ್ರು. ಆಮೇಲೆ ಇಲ್ಲೆಲ್ಲ ಫ್ಲವರ್ ಅಂದರೆ ಆರ್ಟಿಫಿಷಿಯಲ್ಲು ಪ್ಲ್ಯಾಂಟ್ಸ್ ಆಗಿರ್ಬೋದು, ಫ್ಲವರ್ಸ್ ಆಗಿರ್ಬೋದು, ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು. ಅಂದರೆ ಸುಮಾರು ಅಂಗಡಿ ಇದೆ ಇಲ್ಲಿ Chikpete ಒಳಗಡೆ, ಒಳ್ಳೊಳ್ಳೆ ಕಲೆಕ್ಷನ್ನು. ಅಂದರೆ ನಾವು ಆನ್ಲೈನ್ಗಿಂತ ಎಕ್ಸ್ಟ್ರಾ ಎಷ್ಟೊಂದು ಕಲೆಕ್ಷನ್ ಎಲ್ಲ ಇತ್ತು. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನೋಡೋಣ ಹೇಗಿದೆ ಅಂತ ಅಂದ್ಬಿಟ್ಟು ಜಸ್ಟ್ ನಾವು ಭತ್ತದ ತೋರಣ ಕೇಳೋಣ ಅಂದ್ಕೊಂಡು ಒಳಗಡೆ ಬಂದ್ವಿ. ಅವರು ಇದೆಲ್ಲ ನೋಡಿ ಈ ಥರ ಎಲ್ಲ ಇರುತ್ತೆ, ಇದನ್ನು ತೊಗೋತೀರಾ ಅದನ್ನು ತೊಗೋತೀರಾ ಅಂತ ಅಂತ ಇದ್ರು. ಆಮೇಲೆ ಏನು ತೊಗೊಳ್ಳೋದು ಏನು ಬಿಡೋದು ಅಂತ ಅಂದ್ಕೊಂಡು ನೋಡ್ತಾ ಇದ್ವಿ.
ಸೇಮ್ ಅಕ್ಕ, ಇದು ಒಂದು ಮೊಗ್ಗಾಗ್ಬಿಟ್ಟಿದೆ ಅಳ್ಬಳ್ಳಿ.
ಇದೇನ್ ಮಣಿ ಇದು?
ಸ್ಕ್ರೀನು
ತೋರ್ಸಿದು.
ಏನು ವಾ ಈ ತರದ್ರು.
ನಮ್ಮ ಮಾವನ ಮಗ ಅಂದರೆ ಸೌಮ್ಯನ ತಮ್ಮ ಚೇತು ಅಲ್ಲೇ ಬ್ಯಾಂಗ್ಳೂರಲ್ಲೇ ವರ್ಕ್ ಮಾಡೋದ್ರಿಂದ ಅವ್ನು ಬ್ಯಾಂಗ್ಳೂರಲ್ಲೇ ಇದ್ದಾನೆ. ಹಾಗಾಗಿ ಅವನಿಗೆ ಫೋನ್ ಮಾಡಿದ್ವಿ, ಫ್ರೀ ಇದ್ದರೆ ಬರ್ತೀಯಾ Chikpete ಗೆ ಹಾಗೆ ಅಂತ. ಅವನು ಬರ್ತಾ ಇದ್ದ, ಅವನಿಗೋಸ್ಕರ ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಅವನು ಬಂದ. ಅಂದರೆ ಅವನು ಬೆಳಿಗ್ಗೆನೇ ನಮ್ಮ ಜೊತೆ ಜಾಯಿನ್ ಆಗ್ತಿದ್ದ, ಬಟ್ ಅವನಿಗೆ ಒಂದು ಶೂಟ್ ಇತ್ತು. ಹಾಗಾಗಿ ಪ್ರೋಗ್ರಾಮ್ ಶೂಟ್ಗೆ ಹೋಗಬೇಕು ಕಣಕ್ಕ ಅಂತ ಅಂದ್ಬಿಟ್ಟು ಶೂಟ್ ಮುಗಿಸ್ಕೊಂಡು, ಅಂದರೆ ಇಲ್ಲಿ ಕರೆಕ್ಟಾಗಿ ನಾವು 4 ಗಂಟೆಗೆ Chikpete ಗೆ ಬಂದ್ವಿ. ಅವನೊಂದು 4:30 5 ಗಂಟೆ ಅಷ್ಟರಲ್ಲೆಲ್ಲ Chikpete ಗೆ ನಮ್ಮ ಜೊತೆ ಜಾಯಿನ್ ಆದ. ಹಾಗೆ ನಮಗೆ ಅಲ್ಲೆಲ್ಲ ತೊಗೊಂಡಿದ್ದ ಐಟಮ್ಸ್ ಅಂದರೆ ಬ್ಯಾಗೆಲ್ಲ ಲಗೇಜ್ ಇತ್ತು. ಹಾಗಾಗಿ ಅದನ್ನ ಎತ್ಕೊಂಡು ಎಲ್ಲ ಅಂಗಡಿ ಸುತ್ತೋದು ತುಂಬಾ ಹಿಂಸೆ ಅನಿಸ್ತಾ ಇತ್ತು. ಎತ್ಕೊಂಡು ಎತ್ಕೊಂಡು ಓಡಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅವ್ನು ಬಂದ ತಕ್ಷಣ ನನ್ನ ಬ್ಯಾಗ್ ಎರಡೂ ಬ್ಯಾಗು ಅವನ ಕೈಗೆ ಕೊಟ್ಬಿಟ್ಟೆ. ಫ್ರೀ ಅನಿಸ್ತಾನೆ ಇರಲಿಲ್ಲ. ಬ್ಯಾಗ್ ಇಟ್ಕೊಂಡು ಬ್ಯಾಗ್ ಇಟ್ಕೊಂಡು ಯಾವುದೇ ಅಂಗಡಿಗೆ ಹೋಗಲಿ ಏನೇ ತೊಗೊಳ್ತಾ ಇರಲಿ ಒಂಥರ ಅದು ಒಂಥರ ಇರಿಟೇಷನ್ ಆಯ್ತಾಯಿತ್ತು. ಮತ್ತು ವೆಯ್ಟ್ ಜಾಸ್ತಿ ಇತ್ತು. ಹಾಗಾಗಿ ಅವನ ಕೈಗೆ ಕೊಟ್ಟೆ.
ಎಷ್ಟು?
ಬೇಡ ಅದು, ಬಲ್ದಾಗ ಇದು ಬೇಡ.
ಇದು
ಸ್ಪೂ ಎಷ್ಟು?
100 ರೂಪಾಯಿ ಅಂತ. ಇದು ಅದು ಇದು ಕಲರ್ ಎರಡು ತಗೋ, ಒಂದೇ ತರದ ಸಾಕಲ್ವ ಎರಡು?
ಅವಿಗೆ ಅಲ್ಲಿ ಫ್ರಾಕ್ ತೊಗೊಳೋದಕ್ಕಿಂತ ಇಲ್ಲೂ ಎರಡು ಫ್ರಾಕ್ ತೊಗೊಂಡೆ. ಜಾಸ್ತಿ ಅವಿಗೆ ಫ್ರಾಕ್ ಕಲೆಕ್ಷನ್ನೇ ಆಯಿತು. ಹಾಗೆ ಜನಗಳ ಮಧ್ಯೆ ಫೋಟೋ ತೆಗೆಸ್ಕೋಬೇಕು ಅಂತ ಅಂದ್ಕೊಂಡು ನಿಂತ್ಕೊಂಡೆ. ಬಟ್ ಜನ ಹೋಗ್ತಾಯಿದ್ರು ಬರ್ತಾಯಿದ್ರು, ನಿಂತ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ, ಹಾಗೆ ಹೊರಟ್ವಿ.
ಅದಕ್ಕೆ ಕಿತ್ತಾಕ್ಬಿಡ್ತಾಳೆ. ನೋಡೋದಕ್ಕೆ ಚೆನ್ನಾಗದಲ್ವಾ? ಹಿಂದೆಗಡೆ ಹಾಕತ್ತಾರಲ್ಲ.
ತಗತಿಯ ನೋಡಿ ಒಂದಾ.
ಯಾರಿಗೆ ಏನ್ ರೇಟ್ ಇವೆಲ್ಲ?
ಎಷ್ಟು? 100 ಅಂತೆ.
ಎಲ್ಲಿ ತಗತೀಯಾ?
ಸ್ಪೂ ಇದ್ ತಗೋ.
जाओ वहाँ ले लो।
ಹೇಳು.
ಚಾರ್ವಿಗೆ ಹಾಕಣ. ये बाइक में खड़ी ಚೆನ್ನಾಗಿ ಕಾಣಿಸ್ತದೆ ಇದು. बता दे रही हूँ। ಇದು ನೋಡು ಮೂರು. ಇದು
ಇದ್ ಚೆನ್ನಾಗ್, ಇದು ದೂರದಿಂದ ಕಾಣಿಸ್ದಾಗ ಹೂನಲ್ಲೇ ಡೆಕೋರೇಷನ್ ರಿಯಲ್ ಕಾಣಿಸ್.
ಚೆನ್ನಾಗಿದ್ಯಾ? ಚಾರ್ವಿಗಾಯ್ತು.
ಎದ್ದು ಕಾಣಿಸ್ತಾ ಇದೆ.
ಎಷ್ಟು shopping ಮಾಡಿದ್ರು ಸಾಕು ಅಂತ ಅನ್ನಿಸ್ತಾನೆ ಇರಲಿಲ್ಲ. ಅದನ್ನು ನೋಡೋಣ, ಇದನ್ನು ನೋಡೋಣ, ಅಲ್ಲೋಗೋಣ ಇಲ್ಲೋಗೋಣ, ಅದು ಯಾವ ರೀತಿ ಇರುತ್ತೆ ಇದು ಯಾವ ರೀತಿ ಇರುತ್ತೆ ಅಂತ ಅನ್ನಿಸ್ತಾನೆ ಇತ್ತು ಮೈಂಡು. ನಮ್ಮ ಲೇಡೀಸ್ ಮೈಂಡೆಲ್ಲ ಅದೇ ಥರನೇ, ಅಂದರೆ ಏನಾದರೂ ತಗೋತಾ ಇರಬೇಕು ಅನ್ನೋದೇ ಮೈಂಡು. ಹಾಗೆ ಇಲ್ಲಿ ನೇರಳೆ ಹಣ್ಣು ಕೆಜಿ 100 ರೂಪಾಯಿ ಇತ್ತು. ಹಾಗಾಗಿ 1 ಕೆಜಿ ನೇರಳೆ ಹಣ್ಣು ತೊಗೊಂಡೆ. ನಮ್ಮ ಮದ್ದೂರ್ಸಲ್ಲಿ ಅಂದರೆ ನಮ್ಮ ಮದ್ದೂರಲ್ಲಿ ಇತ್ತೀಚೆಗೆ ಲಾಸ್ಟ್ ವೀಕು ನೇರಳೆ ಹಣ್ಣು ತೊಗೊಂಡೆ, 60 ರುಪೀಸು. ಕಾಲು ಕೆ ಜಿನೇ 60 ರುಪೀಸ್ ಇತ್ತು. ಹಾಗಾಗಿ ಕೆಜಿ 100 ರೂಪಾಯಿ ಇದೆಯಲ್ಲ ಅಂದ್ಬಿಟ್ಟು 3 ಕೆಜಿ ತೊಗೊಂಡ್ವಿ. ಸೌಮ್ಯನ್ಗೊಂದು ಕೆಜಿ, ನನಗೊಂದು ಕೆಜಿ, ಮತ್ತು ನಮ್ಮ ಅಮ್ಮವ್ರ ಮನೆಗೊಂದು ಕೆಜಿ ಅಂದ್ಬಿಟ್ಟು 3 ಕೆಜಿ ನೇರಳೆ ಹಣ್ಣು ತೊಗೊಂಡೆ. ನಾವು ಆಗೆಲ್ಲ ನೇರಳೆ ಹಣ್ಣು ಚಿಕ್ಕವರಾಗಿದ್ದಾಗ ನೇರಳೆ ಹಣ್ಣಿಗೆ ಯಾವುದೇ ದುಡ್ಡು ಕೊಟ್ಟಂತೂ ತಿಂತಿರ್ಲಿಲ್ಲ. ಯಾವುದಾದ್ರೂ ಹಳ್ಳಿಗಳಲ್ಲಿ ಮರಗಳು ಜಾಸ್ತಿ ಇರ್ತೀವಲ್ವ, ಹಾಗಾಗಿ ಗದ್ದೆಗಳಲ್ಲೆಲ್ಲ ಮರಗಳಿರ್ತಿತ್ತು, ಅಲ್ಲೋಗಿ ಆಯ್ಕೊಂಡು ಬಂದು ತಿಂತಿದ್ವಿ. ಬೆಳಗಿನ ಜಾವ ಬೇಗ ಹೊರಟೋಗ್ಬಿಟ್ಟು ನೇರಳೆ ಹಣ್ಣು ಆಯ್ಕೊಂಡು ಬಂದು ಎತ್ಕೊಂಡು ಬಂದು ಕವರ್ ತುಂಬಿಕೊಂಡು ತಿಂತಿದ್ವಿ. ಅದು ನೆನಪಾಗುತ್ತೆ. ಇವಾಗೆಲ್ಲ ಇಷ್ಟೊಂದು ದುಡ್ಡು ಕೊಟ್ಟು ತಿಂತೀವಲ್ಲ ನೇರಳೆ ಹಣ್ಣು ಅನಿಸ್ತು. ಬಟ್ ಇಲ್ಲಿ ಬೆಂಗಳೂರಲ್ಲಿ ಆರಾಮಾಗಿ 1 ಕೆಜಿ 60 ರೂಪಾಯಿಗೆ 100 ರೂಪಾಯಿಗೆ ತೊಗೋಬೋದು ಅನ್ನಿಸ್ತು. ಈಗ ಇಲ್ಲಿ ನಾವು 60 ರೂಪಾಯಿಗೆ ಕಾಲು ಕೆ ಜಿನೇ ಕೊಟ್ಟು ತಿನ್ನೋದಿಲ್ವಾ ಅಂತ ಅನ್ನಿಸ್ತು. ಅದಕ್ಕೆ ಹಾಗಾಗಿ 3 ಕೆಜಿ ತೊಗೊಂಡಿದ್ದು. ಮತ್ತು ನಾವು KR ಮಾರ್ಕೆಟಿಂದ ಸ್ಯಾಟ್ಲೈಟ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಂದರೆ ಬಸ್ಗೆಲ್ಲ ವೆಯ್ಟ್ ಮಾಡೋದು ಬೇಡ, ಆಟೋ ಹೇಗಿದ್ರು ಶೇರಿಂಗ್ ಆಟೋ ಇತ್ತು. ಜಸ್ಟ್ ಒಬ್ರಿಗೆ 30 ರೂಪಾಯಿ ತೊಗೋತೀನಿ ಅಂದರು, 3 ಜನದಿಂದ 90 ರೂಪಾಯಿ ಆಗುತ್ತೆ. ಹೊರ್ಟೋಗ್ಬಿಡೋಣ, ಆಮೇಲೆ ಲೇಟ್ ಆಗ್ಬಿಡ್ಬೋದು, ಆಮೇಲೆ ಕತ್ತಲೆ ಆಗ್ಬಿಡ್ಬೋದು, ಆಮೇಲೆ ಟ್ರಾಫಿಕ್ ಬೇರೆ ಜಾಸ್ತಿ ಅಲ್ವಾ ಬೆಂಗಳೂರಲ್ಲಿ ಅದರಲ್ಲೂ. ಹಂಗಾಗಿ ಆಟೋ ಆದರೆ ಹಂಗೆ ಹಿಂಗೆ ನುಗ್ಗಿಸ್ಕೊಂಡು ಬೇಗ ಫಾಸ್ಟಾಗಿ ಹೊರ್ಟೋಗ್ಬಿಡ್ತಾರೆ ಅಂದ್ಬಿಟ್ಟು ಬೇಗ ಒಂದು 6 ಕರೆಕ್ಟಾಗಿ 6 ಗಂಟೆ ಅಷ್ಟೆಲ್ಲ shopping ಮುಗಿಸ್ಬೇಕು ಅಂದ್ಕೊಂಡು 6 ಗಂಟೆ ಅಷ್ಟೆಲ್ಲ ಮುಗಿಸಿದ್ವಿ. ಒಂದು 6:10ಕ್ಕೆಲ್ಲ, 6:10 6:15ಗೆಲ್ಲ ಆಟೋ ಹತ್ಬಿಟ್ಟು 6:30 ಅಷ್ಟೆಲ್ಲ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲೊಂದು 10 ನಿಮಿಷ ನಿಂತ್ಕೊಂಡ್ಮೇಲೆ ಡೈರೆಕ್ಟು ಮದ್ದೂರಿಗೆ ಬಸ್ ಹತ್ತಿದ್ವಿ, ಅಂದರೆ ಎಕ್ಸ್ಪ್ರೆಸ್ ಹತ್ತಿದ್ವಿ. ಅಲ್ಲಿಂದ 8:30 ಅಷ್ಟರಲ್ಲೆಲ್ಲ ಮನೆಗೆ ಬಂದೆ. ಈ ರೀತಿ ಇವತ್ತಿಂದು shopping vlog ಇತ್ತು. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching.